ಚನ್ನಗಿರಿ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ವತಿಯಿಂದ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರುಗಳಿಂದ ತುಮ್ಕೋಸ್ನ ಷೇರುದಾರರಿಗೆ ಕೃತಜ್ಞತಾ ಸಭೆ ನಡೆಸಲಾಯಿತು. ಚನ್ನಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಚನ್ನಮಾಜಿ ಸಮುದಾಯ ಭವನದಲ್ಲಿ ನಡೆದ ಸಭೆಯನ್ನು ಶಾಸಕ ಬಸವರಾಜ್ ಶಿವಗಂಗಾ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಚನ್ನಗಿರಿ ತುಮ್ಕೋಸ್ಗೆ ರಾಜಕೀಯ ಬೆರೆಸುವುದಿಲ್ಲ, ಅನಿವಾರ್ಯವಾಗಿ ರಾಜಕೀಯ ಬೆರೆತಿದ್ದರಿಂದ ತುಮ್ಕೋಸ್ ಚುನಾವಣೆಯಲ್ಲಿ ಒಂದೇ ತಂಡದ ಹದಿನೈದು ನಿರ್ದೇಶಕರು ಆಯ್ಕೆಯಾಗಿದ್ದು, ಆಯ್ಕೆ ಮಾಡಿದ ಎಲ್ಲಾ ಮತದಾರರಿಗೂ ಅಭಿನಂದನೆಗಳು ಎಂದರು. ಮುಂದಿನ ದಿನಗಳಲ್ಲಿ ತುಮ್ಕೋಸ್ ಸಂಸ್ಥೆಗೆ ರಾಜಕೀಯ ಬೆರೆಸದೆ ನೂತನವಾಗಿ ಆಯ್ಕೆಯಾದ ನಿರ್ದೇಶಕರು ಉತ್ತಮವಾದ ಆಡಳಿತವನ್ನ ನೀಡುವುದರೊಂದಿಗೆ ಅಡಿಕೆ ಬೆಳೆಗಾರರ ಹಿತವನ್ನ ಕಾಪಾಡಿಕೊಂಡು ಹೋಗಬೇಕು ಎಂದರು. ತುಮ್ಕೋಸ್ನ ನೂತನ ಅಧ್ಯಕ್ಷ ಎಚ್ ಎಸ್ ಶಿವಕುಮಾರ್ ಮಾತನಾಡಿ, ಚುನಾವಣೆಯಲ್ಲಿ ಮೂವತ್ಮೂರು ಸ್ಪರ್ಧಿಗಳಲ್ಲಿ ಮತದಾರರು ನಮ್ಮ ತಂಡದ ಹದಿನೈದು ಜನ ನಿರ್ದೇಶಕರನ್ನ ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳು. ನಾವು ಕೊಟ್ಟ ಮಾತಿನಂತೆ ನಡೆಯುತ್ತೇವೆ. ಹಾಗೆ ಮುಂದಿನ ಮೂರು ವರ್ಷಗಳಲ್ಲಿ ತುಮ್ಕೋಸ್ ಇಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಆದಾಯ ಗಳಿಸಲು ಪ್ರಯತ್ನಿಸುತ್ತೇವೆ. ಜೊತೆಗೆ ಚುನಾವಣೆಯಲ್ಲಿ ನೀಡಿದ ಭರವಸೆಗಳನ್ನು ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಬಿಪಿ ಹರೀಶ್, ಮಾಜಿ ಸಂಸದ GMSiddeshwara, ಮಾಜಿ ಶಾಸಕರಾದ ವಡ್ನಾಳ್ ರಾಜಣ್ಣ, ಮಹಿಮಾ ಜೆ ಪಟೇಲ್, ತುಮ್ಕೋಸ್ ನಿರ್ದೇಶಕರಾದ Gangadharappa, Vijay Kumar, J B Raju, H S Manjunath, Prabhulingappa K N, G R Shivakumar ಸೇರಿದಂತೆ ಅನೇಕರಿದ್ದರು.
ಇಷ್ಟದಂಗೆ ಹಿರಿಯರೆಲ್ಲ ಹೇಳಿದ್ದಾರೆ. ಜೊತೆಗೆ ನಮ್ಮ ಟಿ ವಿ ರಾಜಣ್ಣರು ಯಾವುದು ರಾಜಕೀಯ ಸೇರ್ಸಂಗಿಲ್ಲ ಅಂತ ಹೇಳಿದ್ದಾರೆ. ರಾಜಕೀಯ ಸೇರ್ಸಂಗಿಲ್ಲ ಅಂದರೆ ಸೇರ್ಸಲ್ಲ, ಆದರೆ ರಾಜಕೀಯ ಇಲ್ಲದೆ ನಮಗೆ ಜೀವನ ನಡೆಯಲ್ಲ. ಯಾಕಪ್ಪ ಅಂದರೆ ಚುನಾವಣೆ ಇವತ್ತು ನಡೆದಿದ್ದೇ ರಾಜಕೀಯದಿಂದನೇ ಇವತ್ತು. ಯಾಕಪ್ಪ ಅಂದರೆ ರಾಜಕೀಯ ಇಲ್ಲ ಅಂದಿದ್ರೆ ರಾಜಣ್ಣರು ಹೇಳ್ದಂಗೆ ಹದಿನೈದು ಸೀಟ್ ಬರ್ತಿರಲಿಲ್ಲ. ಆ ರಾಜಕೀಯ ಹೊರತುಪಡಿಸಿ ಗೆಲ್ಲಿಸ್ಬೇಕು, ಸಹಕಾರ ಸಂಘ ಉಳಿಸ್ಬೇಕು ಅಂತ ತಾವೆಲ್ಲ ಏನು ತೀರ್ಮಾನ ತಗೊಂಡು ಇವತ್ತು ಹದಿನೈದು ಜನ ಆಯ್ಕೆ ಮಾಡಿದ್ರಿ. ಇದೊಂದು ಐತಿಹಾಸಿಕ ತೀರ್ಪು. ಮೊದಲನೇದಾಗಿ ಈ ಐತಿಹಾಸಿಕ ತೀರ್ಪು ನೀಡಿದಂಥ ಮಹಾ ಸಮಸ್ತ ಸಂಘದ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ಏನು ಆಯ್ಕೆಯಾಗಿದ್ದಾರೆ ನಮ್ಮ ಸಹೋದರ ಸಹೋದರಿ ಹಿರಿಯರೆಲ್ಲ, ಅವ್ರಿಗೂ ಸಹ ಒಂದು ಗೆಲುವಿನ ಶುಭಾಶಯಗಳನ್ನ ಕೋರ್ತಾ, ಇಲ್ಲಿವರೆಗೂ ಸವಿಸ್ತಾರವಾಗಿ ಹೇಳಿದ್ದಾರೆ ಒಂದು ತುಮಕೂರು ಸಂಸ್ಥೆ ಯಾಕೆ ಬೆಳೀತು, ಹೆಂಗೆ ಬೆಳೀತು, ಹೆಂಗೆ ಬೆಳೆಸ್ಬೇಕು, ಇದರಿಂದ ನಮ್ಮ ರೈತರಿಗೆ ಯಾವ ರೀತಿ ಕಾಮಧೇನು.
ಇವತ್ತು ಐವತ್ತು ಲಕ್ಷ ರೂಪಾಯಿ ಅಡಿಕೆ ಬೆಳೀತಾನೆ ಅಂದ್ರೆ ಕೈಯಲ್ಲಿ ಒಂದೊಂದ್ಸಾರಿ ಹತ್ತು ಸಾವಿರ ರೂಪಾಯಿ ದುಡ್ಡಿರಲ್ಲ. ಅಂಥ ಸಮಯದಲ್ಲಿ ಅಲ್ಲಿ ಇಲ್ಲಿ ಬೇಡ್ಕೊಂಡು ನಿಂತ್ಕೋಬಾರ್ದು ಅಂತಂತಂತೇಳಿ ತುಮ್ಕೋಸಲ್ಲಿ ಕೊಡುವಂತನ ವ್ಯವಸ್ಥೆನ ಮಾಡ್ತೀವಿ ಅಂತ ಹೇಳಿದ್ವಿ, ಮಾಡಾಗಿದೆ. ಇನ್ನೊಂದು, ನಿಮಗೆ ನಾವು ಬರೀ ದೊಡ್ಡ ಅಡಿಕೆ ಬೆಳೆಗಾರಗಳ ಬಗ್ಗೆ ಮಾತ್ರ ಮಾನ್ ಯೋಚನೆ ನೋಡ್ತೀವಿ. ತುಂಬ ಸಣ್ಣ ಬೆಳೆಗಾರಗಳು ಇವತ್ತು ಕೂಡ ಹಬ್ಬ ಹುಣ್ಣಿಮೆ ಬಂದಾಗ ಏನಾದ್ರು ಸಾಮಾನು ತರಬೇಕು, ಬಟ್ಟೆ ತರಬೇಕು ಅಂತಂತೇಳಿದರೆ ಐದು ಹತ್ತು ಸಾವಿರಕ್ಕೆ ಒದ್ದಾಡುವಂಥ ಪರಿಸ್ಥಿತಿ ಇದೆ. ಎಷ್ಟೇ ಅಡಿಕೆ ಬೆಳೀಲಿ, ಅಡಿಕೆ ಬೆಳೆದ್ರೂ ಕೂಡ ಆ ಟೈಮಲ್ಲಿ ದುಡ್ಡಿರೋದಿಲ್ಲ. ಹಾಗಾಗಿ ನಿಮ್ಗೊಂದು ಹೇಳಿದ್ವಿ, ನಾವು ಈಗ ಅಲ್ಲಿ ಸೂಪರ್ ಮಾರ್ಕೆಟ್ ಮಾಡಿದ್ದೀವಿ, ಆ ಸೂಪರ್ ಮಾರ್ಕೆಟನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀವಿ. ಅದ್ರ ಅದು ಈಗ ನಾವು ಮುಂದುವರಿಸ್ತಾ ಇದ್ದೀವಿ. ಎಂದೂ ನಮ್ಮ ರೈತ ಹೊಟ್ಟೆ ಬಟ್ಟೆಗೆ, ಯಾಕೆ ಅಂತೇಳಿದ್ರೆ ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮದು ಡೈರೆಕ್ಟ್ರ್ ಇದ್ದರು, ಎರಡು ಸಾವಿರದ ಎರಡು ಸಾವಿರದ ಐದರ ಮಧ್ಯದಲ್ಲಿ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಕ್ವಿಂಟಲ್ ಅಡಿಕೆ ಬೆಳೀತಾ ಇದ್ರು. ಬರಗಾಲ ಬಂತು, ಇಡೀ ತೋಟ ಒಣಗೋಯ್ತು. ಒಣಗೋಗಿ ಎಲ್ಲೆಲ್ಲಿ ಸಾಲ ಸಿಗುತ್ತೋ ಎಲ್ಲ ಕಡೆ ಎತ್ಕೊಂಬಂದು ಬೋರ್ ಕೊರೆಸಿದ್ರು. ಕೊನೆಗೆ ನಾನು ಕಣ್ಣಲ್ಲಿ ನೋಡ್ದಂಗೆ ಒಂದು ಚೀಲ ಅಕ್ಕಿ ಥರ ಕೂಡ ನಾವು ಒದ್ದಾಡ್ತಾ ಇದ್ರು ಅಂತದ್ದು ನಾನು ಕಣ್ಣಾರೆ ನೋಡಿದ್ದೀನಿ. ಅವತ್ತು ಯೋಚನೆ ಮಾಡಿದ್ದೆ, ಎಂದೂ ಕೂಡ ನಮ್ಮ ರೈತ ಹೊಟ್ಟೆಗೆ ಬಟ್ಟೆಗೆ ತೊಂದರೆ ಬರ್ದಂಗೆ ಏನಾರು ಒಂದು ವ್ಯವಸ್ಥೆ ಮಾಡಬೇಕು ಅಂತಂತೇಳಿ. ಈಗ ಬಂದ ತಕ್ಷಣ ಮೊದಲನೇದು ಮಾಡಿದ್ದು, ರೈತ ಎಷ್ಟು ಬೇಗ ನಿಮಗೆ ಹೊಟ್ಟೆಗೆ ಬಟ್ಟೆಗೆ ಆಹಾರದ ವಸ್ತುಗಳು ಏನು ಗ್ರಾಸರಿ ಐಟಮ್ ಇರ್ಬೋದು, ರೇಷನ್ ಐಟಮ್ ಇರ್ಬೋದು, ಬಟ್ಟೆಗಳು ಇರ್ಬೋದು, ಅವು ನೀವು ತಗೊಂಡೋಗ್ರಿ, ವರ್ಷಕ್ಕೊಂದ್ಸರಿ ನೀವು ಬಂದು ಅಡಿಕೆ ಮಾರಿದಾಗ ಅದನ್ನ ತೀರಿಸ್ರಿ ಅಂತೇಳಿ ಆಗಲೇ ಅದನ್ನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಚಿಕ್ಕ ಚಿಕ್ಕ ವಿಚಾರಗಳು ಕೆಲ ಕೇಳಿದ್ರು, ಅವನ್ನೆಲ್ಲ ಕೂಡ ಸಾಲ್ವ್ ಮಾಡಿದ್ದೀವಿ. ಇನ್ನು ಮುಂದೆ ಭಾಳ ದೊಡ್ಡದಾಗಿರುವಂಥದ್ದು ಒಂದು ಹಾಸ್ಪಿಟ್ಲು ಮಾಡ್ತೀವಿ ಅಂತ ಹೇಳಿದ್ವಿ. ಅದೇನೋ ಒಳ್ಳೆ ಕೆಲಸ ಮಾಡೋಕೆ ಹೊರಟಾಗ ದೇವರು ಕೂಡ ಎಲ್ಲೋ ದೂರದಲ್ಲಿ ನಿಂತನ ಕಣ್ಣಿಗೆ ಕಾಣ್ದಂಗೆ ಹೂ ಪುಷ್ಪಗಳನ್ನ ಸುರಿಸ್ತಾನಂತೆ. ಹಂಗೆ ಸುಮಾರು ಈಗೊಂದು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಮರಳಪ್ಪನವ್ರು ಇದ್ದಾಗ ಒಂದು ಎರಡು ಎಕರೆ ಜಮೀನು ತಗೊಂಡಿದ್ರು, ಎರಡು ಎಕರೆ ಹತ್ತೊಂಬತ್ತು ಗುಂಟೆ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನ. ಈಗ ನಲವತ್ತು ವರ್ಷದಿಂದ ಓಡಾಡ್ತಾ ಇದ್ವಿ, ಅದಕ್ಕೆ ರೋಡ್ ಆಗಿರಲಿಲ್ಲ, ರೋಡ್ ಇರಲಿಲ್ಲ ಅದಕ್ಕೆ. ಮೊನ್ನೆ ಹದಿನೇಳನೇ ಹದಿನೈದನೇ ತಾರೀಕು ಮೀಟಿಂಗಲ್ಲಿ ಆ ರೋಡಿಗೆ ಸಂಬಂಧಪಟ್ಟನ್ನ ಕರೆಸಿದ್ವಿ. ಕರೆಸಿ ಹಿಂಗೆ ರಾಜಣ್ಣವರು ಈ ಸರ್ ಹತ್ರ ಮಾತಾಡಿದ್ರ ಅಂತಂದರು. ಇಲ್ಲ ಕಣ್ರಿ, ಫೋನ್ ಮಾಡಿ ಕರೆಸ್ರಿ ಅಂತಂದೆ. ಕರೆಸಿದ್ವಿ. ಕರೆಸಿ ಕೂತ್ಕೊಂಡು ಆ ರೋಡಿಂದ ಬಗೆಹರಿದೋಯ್ತು. ನಿಮ್ಮ ಹಾಸ್ಪಿಟ್ಲಿಗೆ ಮೋಸ್ಟ್ಲಿ ಅದು ಎರಡೂವರೆ ಎಕರೆ ಅನುಕೂಲ ಆಗುತ್ತೆ ಅನ್ನೋ ಅಂತಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ.